ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಹುಲ್ ಗಾಂಧಿ ಹತಾಶರಾಗಿದ್ದಾರೆ ಅಂತ ಗೊತ್ತಿತ್ತು, ಆದರೆ ಈತ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡುವ ಮಟ್ಟಿಗೆ ಹೋಗ್ತಾರೆ ಅಂತ ಯಾರೂ ನಿರೀಕ್ಷೆಯನ್ನು ಮಾಡಿರಲಿಲ್ಲ. ಏಕೆಂದರೆ ಅವರಿಗೆ ಘನತೆಯ ಹುದ್ದೆಯನ್ನು ಕೊಡಲಾಗಿದೆ, ಈಗ ವಿಪಕ್ಷ ನಾಯಕನ ಸ್ಥಾನವನ್ನು ಕೊಡಲಾಗಿದೆ. ಆತ ತಾನು ಯಾವುದನ್ನಾದರೂ ವಿರೋಧಿಸಬೇಕಾದರೆ ಸಂಸತ್ತಿನ ಒಳಗಡೆ ಪರಿಣಾಮಕಾರಿಯಾಗಿ ತನ್ನ ವಿಚಾರಧಾರೆಯನ್ನು ಪ್ರಸ್ತುತಪಡಿಸಬೇಕು. ಆದರೆ ಗುರುವಾರ ದಿವಸ ಬೆಳಗ್ಗೆ ನಡೆದಂಥ ಘಟನೆ, ಅಂದರೆ ಇವತ್ತು ಬೆಳಗ್ಗೆ ನಡೆದಂಥ ಘಟನೆಯನ್ನು ನೋಡಿದಾಗ ಇವರು ದಾದಾಗಿರಿ ಗೂಂಡಾಗಿರಿಗೆ ಇಳಿದು ಬಿಟ್ರಲ್ಲ ಅಂತ ನಿಜಕ್ಕೂ ಬೇಸರ ಆಗತ್ತೆ. ಕಾಂಗ್ರೆಸ್ ಪಕ್ಷ ಎಂಥ ಹತಾಶ ಸ್ಥಿತಿಯನ್ನು ತಲುಪಿಬಿಟ್ಟಿದೆ ಮತ್ತು ಇಂಥ ರಾಹುಲ್ ಗಾಂಧಿಯ ಗೂಂಡಾಗಿರಿಯನ್ನ ಸಮರ್ಥಿಸಿಕೊಳ್ಳಿಕ್ಕೆ ಮಲ್ಲಿಕಾರ್ಜುನ ಮುತ್ಯ ಓಡಾಡ್ತಾ ಇದ್ದಾರೆ ಅಂತ ಭಾರಿ ಅಚ್ಚರಿ ಆಗತ್ತೆ. ನಡೆದ ಘಟನೆ ಏನು ಅಂತ ಹೇಳ್ಬಿಡ್ತೇನೆ. ನಿನ್ನೆ ಅಮಿತ್ ಶಾ ಅವರ ಭಾಷಣವನ್ನು ತಿರುಚಿ ಎಷ್ಟು ಬೇಕೋ ಅಷ್ಟು ಮಾತ್ರ ಕತ್ತರಿಸಿ, ನೀವು ಅಂಬೇಡ್ಕರ್ ಅವರ ಜಪ ಮಾಡ್ತೀರಿ, ಇದ್ರ ಬದಲು ದೇವರ ಜಪ ಮಾಡಿದರೆ ಅದು ಏಳು ಬಾರಿ ಸ್ವರ್ಗಕ್ಕೆ ಹೋಗ್ತೀರಿ ಅಂತ ಹೇಳಿದಂಥ ಒಂದು ವಾಕ್ಯವನ್ನು ವೈರಲ್ ಮಾಡಲಾಯಿತು. ಅದನ್ನು ಇಟ್ಕೊಂಡು ಪ್ರತಿಭಟನೆಯನ್ನು ಶುರು ಮಾಡುತ್ತೆ ಕಾಂಗ್ರೆಸ್ಸು ಮತ್ತು ವಿಪಕ್ಷಗಳು. ಅಂಬೇಡ್ಕರ್ ಅವ್ರ ಫೋಟೋಗಳನ್ನು ಬಳಸ್ತಾರೆ, ಬಳಸಿ ಅಂಬೇಡ್ಕರ್ ಅವ್ರಿಗೆ ಅವಮಾನ ಆಗಿದೆ ಅಂತ ಹೇಳ್ತಾರೆ. ಅಂಬೇಡ್ಕರ್ ಅವ್ರಿಗೆ ಹೇಗೆ ಅವಮಾನ ಆಯಿತು ಅಂತ ಅವ್ರು ಹೇಳ್ಕೊಳ್ಳೋದ್ರಲ್ಲಿ ಸಮರ್ಥರಾಗಿ ಅದನ್ನು ಪರಿಣಾಮಕಾರಿಯಾಗಿ ಬಿಂಬಿಸಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಆದರೆ ಪ್ರತಿಭಟನೆಯನ್ನು ಶುರು ಮಾಡ್ತಾರೆ. ಅದರ ಮುಂದುವರಿದ ಭಾಗ ಇಂದು ಗುರುವಾರ ದಿವಸ ಬೆಳಗ್ಗೆ ನಡೆದಂಥ ವಿದ್ಯಮಾನ. ಈ ಇಡೀ ಚಳಿಗಾಲದ ಅಧಿವೇಶನವನ್ನು ನೀವು ಗಮನಿಸಬೇಕು. ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ಪ್ರಾರಂಭದಲ್ಲಿ ಅದಾನಿ ವಿಷಯವನ್ನು ಇಟ್ಕೊಂಡು ರಾಹುಲ್ ಗಾಂಧಿ ಎಲ್ಲ ವಿಪಕ್ಷದವರ ಜೊತೆಗೆ ಸೇರಿಸಿಕೊಂಡು ಸಂಸತ್ ಕಲಾಪ ನಡೆಯಲಾರದ ಹಾಗೆ ಮಾಡಿದರು ಮೂರ್ನಾಲ್ಕು ದಿನಗಳ ಕಾಲ. ವಿಪಕ್ಷದವ್ರಿಗೆ ಗೊತ್ತಾಯಿತು, ಅಡಾನಿ ಹೆಸರನ್ನ ಇಟ್ಕೊಂಡ್ಬಿಟ್ರೆ ಯಾವುದೇ ರೀತಿಯಾದಂಥ ಲಾಭ ಇಲ್ಲ, ನಾವು ನಮ್ಮ ನಮ್ಮ ರಾಜ್ಯಗಳ ವಿಷಯಗಳನ್ನು ಇಟ್ಕೊಂಡು ನಾವು ಹೋರಾಟ ಮಾಡಬೇಕೇ ವಿನಃ ರಾಹುಲ್ ಗಾಂಧಿಗೋಸ್ಕರ ಅಡಾನಿಯನ್ನು ಹಿಡ್ಕೋಬಾರ್ದು ಅಂತ. ರಾಹುಲ್ ಗಾಂಧಿಗೇನು ಚೈನಾದ ಸಹಾಯ ಇರ್ಬೋದು, ನಾವು ಯಾಕೆ ಹೋರಾಟ ಮಾಡಬೇಕು ಅಂತ ಅವರ ನಡೆ ಇರಲಿ. ಅದಾದ್ಮೇಲೆ ಒಬ್ಬೊಬ್ಬರಾಗಿ ರಾಹುಲ್ ಗಾಂಧಿ ಕೈ ಬಿಡ್ಲಿಕ್ಕೆ ಶುರು ಮಾಡಿದ್ರು. ಅವಾಗ ಇದ್ದಕ್ಕಿದ್ದ ಹಾಗೆ ಮತ್ತೊಂದು ಅಸ್ತ್ರ ಸಿಗತ್ತೆ, ಅಮಿತ್ ಶಾ ಅವರ ರಾಜ್ಯಸಭೆಯ ಭಾಷಣ. ಈ ಭಾಷಣದಲ್ಲಿ ಕಾಂಗ್ರೆಸ್ಸು ಹೇಗೆ ಅಮಿತ್ ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಮಾಡಿದೆ ಅಂತ ಹೇಳಲಿಕ್ಕೆ ಪ್ರಾರಂಭದಲ್ಲಿ ಆ ಮಾತನ್ನು ಹೇಳ್ತಾರೆ, ಮುನ್ನುಡಿಯಾಗಿ ಆ ಮಾತನ್ನು ಹೇಳ್ತಾರೆ ಅಮಿತ್ ಶಾ. ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಅದನ್ನು ಮಾತಾಡ್ತೀರಿ, ಆದರೆ ಅಂಬೇಡ್ಕರ್ಗೆ ಎಷ್ಟು ಅವಮಾನ ಮಾಡಿದಿರಿ ಅಂತ ಹೇಳುವ ಮೊದಲನೇ ಸಾಲನ್ನು ಮಾತ್ರ ಕತ್ತರಿಸಲಾಗತ್ತೆ, ಅದನ್ನು ವೈರಲ್ ಮಾಡಲಾಗತ್ತೆ, ಪ್ರತಿಭಟನೆ ಶುರು ಆಗತ್ತೆ. ಇವರ ಪ್ರತಿಭಟನೆ ಏನು? ಅಮಿತ್ ಶಾ ರಾಜೀನಾಮೆ ಕೊಡಬೇಕು, ರಾಷ್ಟ್ರದ ಕ್ಷಮೆ ಕೇಳಬೇಕು. ಮುಂದುವರೆದ ಭಾಗ ಗುರುವಾರ ದಿವಸ ಇವತ್ತು ಬೆಳಿಗ್ಗೆ ಯಥಾ ಪ್ರಕಾರ ಹೋರಾಟವನ್ನು ಶುರು ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿ ಅವರು ಇನ್ನೊಂದು ಸ್ಟ್ರಾಟಜಿಯನ್ನು ಮಾಡ್ತಾರೆ. ಏನು? ಯಾವ ಹೋರಾಟವನ್ನು ವಿಪಕ್ಷದವ್ರು ಮಾಡ್ತಾರಲ್ಲ ಅದೇ ರೀತಿಯಾದಂಥ ಹೋರಾಟವನ್ನು ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ವಿರುದ್ಧ ಮಾಡಬೇಕು. ಸೋರಸ್ ಜೊತೆ ಇವರ ಸಂಬಂಧದ ಕುರಿತಾಗಿ ಇವರ ಗಲಾಟೆಯನ್ನು ಶುರು ಮಾಡ್ತಾರೆ.
ಸಂಸತ್ತು ಒಳಗೆ ಪ್ರವೇಶ ಮಾಡಬೇಕು ರಾಹುಲ್ ಗಾಂಧಿ. ಆ ಸಂದರ್ಭದಲ್ಲಿ ಈ ಕಡೆ ಭಾರತೀಯ ಜನತಾ ಪಾರ್ಟಿ ಎಂ ಪಿಗಳು ನಿಂತಿದ್ದಾರೆ, ಈ ಕಡೆ ಜಾಗ ಇದೆ. ಜಾಗವನ್ನು ಕೊಡಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ನಾನು ಅವ್ರನ್ನ ತಳ್ಳಿದೆ ಅಂತ ರಾಹುಲ್ ಗಾಂಧಿ ಈಗ ಹೇಳ್ತಾ ಇರುವಂಥ ಮಾತು. ಯಾರನ್ನ? MukeshRajput ಮತ್ತು PratapSarangi ಇದರಲ್ಲಿ ಗಾಯಾಳುಗಳಾದವರು. ಈ PratapSarangi ಹೇಳಿಕೆಯನ್ನು ಬೇರೆ ಕೊಟ್ಟಿದ್ದಾರೆ. ಪ್ರತಾಪ್ ಸಾರಂಗಿಗೆ ಇಲ್ಲಿ ಗಾಯ ಆಗಿದೆ, ರಕ್ತ ಒಸರ್ತಾ ಇದ್ದಂಥ ವಿಡಿಯೋಗಳು ಎಲ್ಲ ಕಡೆ ವೈರಲ್ ಆಗ್ತಾ ಇದ್ದಾವೆ. ಆತನಿಗೆ ರಾಮ್ ಮನೋಹರ್ ಲೋಹಿಯಾ ಆಸ್ಪತ್ರೆ ಕರ್ಕೊಂಡೋಗಿ ಸ್ಟಿಚಸ್ ಹಾಕಲಾಗಿದೆ. ರಕ್ತ ಒಸರ್ತಾ ಇರೋದು ನಿಲ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಬಹುಶಃ ಮಧುಮೇಹಿ ಇದ್ರೂ ಇರಬಹುದು, ಸಕ್ಕರೆ ಕಾಯಿಲೆ ಇರಬಹುದು. ವೈದ್ಯಕೀಯ ವರದಿಗಳು ಏನು ಬರ್ತವೋ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಒಬ್ಬ ಅರೆಪಜ್ಞಾವಸ್ಥೆ ಆಗಿದ್ದಾರೆ ಅಂತ ಈಗ ಹೇಳಲಾಗ್ತಾ ಇದೆ. ರಾಹುಲ್ ಗಾಂಧಿಯನ್ನು ಕರ್ಕೊಂಬರ್ಲಾಗ್ತಾ ಇದ್ದ ಘಟನಾ ಸ್ಥಳಕ್ಕೆ. ಹೌದು, ನಾನು ತಳ್ಳಿದ್ದು ಹೌದು, ನನಗೆ ಒಳಗೆ ಹೋಗ್ಲಿಕ್ಕೆ ಬಿಡಲಿಲ್ಲ, ಅದಕ್ಕೆ ನಾನು ತಳ್ಳಿದೆ ಅಂತ ಹೇಳ್ತಾರೆ. ಇವರ ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಸಂಸತ್ ಭವನ ಬೇಕಾ? ಇಷ್ಟು ದಿವಸ ಸಂಸತ್ ಒಳಗೆ ಬಾ, ಬಂದು ನೀನು ನಿನ್ನ ಏನು ವಿಚಾರ ಇದೆ ಅಂತ ಹೇಳು ಅಂತ ಹೇಳಿದರೆ ಒಳಗೆ ಬರ್ಲಿಕ್ಕೆ ಇವ್ರು ತಯಾರಾಗಲಿಲ್ಲ. ಹೊರಗಡೆ ಕೂತ್ಕೊಂಡೆ ಸರ್ಕಸ್ ಮಾಡಿದರು, ಟೇಪ್ ರೆಕಾರ್ಡ್ ಹಿಡ್ಕೊಂಬಂದರು, ಮುಖವಾಡ ಹಾಕಿದ್ರು, ಮರಕೋತಿ ಆಟ ಆಡಿಸಿದ್ರು, ಎಲ್ಲ ಮಾಡಿದ್ರು. ಈಗ ಸಂಸತ್ತೊಳಗೆ ನನಗೆ ಹೋಗ್ಲಿಕ್ಕೆ ಅವಕಾಶ ಕೊಡಲಿಲ್ಲ ಅಂತ ಇವ್ರು ಹೇಳ್ತಾರೆ. ಅಲ್ಲಿ ಭದ್ರತಾ ಸಿಬ್ಬಂದಿ ಇರ್ತಾರೆ, ಅಲ್ಲಿ ಸಾರ್ಜೆಂಟ್ಗಳಿರ್ತಾರೆ, ಸಿ ಸಿ ಟಿ ವಿ ಕ್ಯಾಮ್ರಾಗಳಿರ್ತವೆ. ಯಾರು ಯಾರ ಮೇಲೂ ದಾಳಿ ಮಾಡಿದರೂ ಕೂಡ ಇಂಚಿಂಚು ಕೂಡ ಅದು ದಾಖಲಾಗತ್ತೆ. ಆದರೆ ಹತಾಶ ಸ್ಥಿತಿಯನ್ನು ತಲುಪಿರುವಂಥ ರಾಹುಲ್ ಗಾಂಧಿ ಏನು ಮಾಡ್ತಾರೆ, ಕೋಪೋದ್ ಕೋಪೋದ್ರಿಕ್ತರಾಗಿ ಅಲ್ಲಿರುವಂಥ ಎಂ ಪಿಗಳನ್ನು ತಳ್ತಾರೆ. ತಳ್ಳಿದ ತಕ್ಷಣ ಒಬ್ಬರ ಮೇಲೊಬ್ಬರು ಬಿದ್ದಾಗ PratapSarangi ಬೀಳ್ತಾರೆ, ಅವ್ರಿಗೆ ಗಾಯ ಆಗತ್ತೆ. PratapSarangi ಹೇಳಿಕೆಯನ್ನ ಮಾಧ್ಯಮದವ್ರು ತಗೋತಾರೆ. ಅವ್ರು ಹೇಳ್ತಾರೆ, ನನಗೆ ರಾಹುಲ್ ಗಾಂಧಿ ತಳ್ಳಿ ಕೆಡವಿದ್ದಾರೆ, ಅವರಿಂದ ನನಗೆ ಗಾಯ ಆಗಿದೆ ಅಂತ. ಭಾರತೀಯ ದಂಡ ಸಂಹಿತೆ ಪ್ರಕಾರ ಇದು ಅಪರಾಧ, ಅನುಮಾನವೇ ಇಲ್ಲ. ಈಗ PratapSarangi ಅವ್ರ ಮೇಲೆ ಆರೋಪ ಮಾಡಿದ್ದಾರೆ. ಈಗಾಗಲೇ ಅನುರಾಗ್ ಠಾಕೂರ್ ಮತ್ತು ಬಾಸುರಿ ಇಬ್ಬರು ಇಬ್ಬರು ಸೇರಿ ಬಾಸುರಿ ಸ್ವರಾಜ್ ಇಬ್ಬರು ಪೊಲೀಸ್ ಸ್ಟೇಷನ್ ಹೋಗಿ ಇವ್ರ ಮೇಲೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಿದ್ದಾರೆ. ಅದಕ್ಕಿಂತ ಮುಂಚೆ ಅಮಿತ್ ಶಾ ಮತ್ತು ಕಿರಣ್ ರಿಜಿಜು ಸೇರಿ ಓಂ ಪ್ರಕಾಶ್ ಬಿರ್ಲಾ ಅವರಿಗೆ ನಡೆದಂಥ ವಿದ್ಯಮಾನದ ವರದಿಯನ್ನು ಕೊಡ್ತಾರೆ. ನೋಡಿ, ಇಡೀ ಶಿಷ್ಟಾಚಾರವನ್ನು ಭಾರತೀಯ ಜನತಾ ಪಾರ್ಟಿ ಎಲ್ಲಿಯೂ ಕೂಡ ಲವಲೇಶವೂ ಲೋಪ ಆಗಲಾರ್ದಾಗೆ, ವ್ಯತ್ಯಾಸ ಆಗಲಾರ್ದಾಗೆ ಮ್ಯಾನೇಜ್ ಮಾಡ್ತಾ ಇದೆ. ಗಮನಿಸ್ಬೇಕು ನೀವಿನ್ನ. ಯಾವಾಗಲೂ ಹತಾಶೆಯ ಸ್ಥಿತಿ ಇದೆಯಲ್ಲ, ಅವಾಗ ಸಮಚಿತ್ತವನ್ನು ಕಳ್ಕೋಬಾರ್ದು. ರಾಹುಲ್ ಗಾಂಧಿಗಿರುವಂಥ ಅತಿ ದೊಡ್ಡದಾದಂಥ ದೌರ್ಬಲ್ಯ ಏನು ಅಂದರೆ, ಆತನಿಗೆ ಎಲ್ಲಿ ಏನು ಮಾಡ್ತಾ ಇದ್ದೀನಿ ಅನ್ನುವಂಥ ಕಲ್ಪನೆ ಇರೋದಿಲ್ಲ. ಏಕೆಂದರೆ ಆತ ಬೆಳೆದು ಬಂದಿರುವಂಥ ಹಿನ್ನೆಲೆ ಆಗಿದೆ. ಆತನಿಗೆ ಸಂಸತ್ತಿನಲ್ಲಿ ಹೇಗೆ ಕುತ್ಕೋಬೇಕು ಅನ್ನುವಂಥ ಕನಿಷ್ಠ ಪ್ರಜ್ಞೆ ಇಲ್ಲ. ಆತನಿಗೆ ಒಬ್ಬ ಪ್ರಧಾನಮಂತ್ರಿಗೆ ಹೇಗೆ ಉಚ್ಚರಿಸಬೇಕು, ಅವ್ರ ಬಗ್ಗೆ ಹೇಗೆ ಮಾತನಾಡಬೇಕು ಅನ್ನುವಂಥ ಕಲ್ಪನೆ ಇಲ್ಲ. ದುಂಡಾವರ್ತನೆ ಮಾಡಿ ಮಾತನಾಡುವುದು, ಈತ ಮನುಷ್ಯನೇ ಅಲ್ಲ, ಬಯಾಲಜಿಕಲ್ ಅಲ್ಲ ಈತ ಅಂತ ಅವರೇ ಹೇಳಿದ್ದಾರೆ ಅಂತ ಅವ್ರ ಬಗ್ಗೆ ಆರೋಪ ಮಾಡೋದು, ಈ ರೀತಿ ಅಂತ ವ್ಯಕ್ತಿಗತ ವ್ಯಕ್ತಿಗತ ದಾಳಿಯನ್ನು ಮಾಡೋದ್ರಲ್ಲಿ ಈತ ರಾಹುಲ್ ಗಾಂಧಿ ನಿಸ್ಸೀಮ. ತನ್ನ ಮೂಲಕ ನಾನು ಆಡಳಿತಾರೂಢ ಪಕ್ಷದವರನ್ನ ಇಮೋಷನಲಿ ಡಿಸ್ಟ್ರಕ್ಟ್ ಮಾಡ್ತೀನಿ ಅಂತ ರಾಹುಲ್ ಗಾಂಧಿ ತಿಳ್ಕೊಂಡಿದ್ದಾರೆ. ಆ ಶಬ್ದವನ್ನು ಅವ್ರು ಹೇಳಿದ್ದಾರೆ ಕೂಡ.
ಚುನಾವಣೆ ಫಲಿತಾಂಶ ಬಂದಾದಮೇಲೆ ಜೂನ್ ನಾಲ್ಕರ ನಂತರ ನಾವು ಇಮೋಷ್ನಲಿ ಅವರನ್ನ ಡಿಸ್ಟ್ರಕ್ಟ್ ಮಾಡಿದ್ದೀವಿ ಅಂತ ಈತ ಹೇಳ್ತಾರೆ. ಅದರ ದಾಖಲೆಗಳಿದ್ದಾವೆ. ಈಗ ಸ್ವತಃ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋ ಮೂಲಕ ಈತನ ಮೇಲೆ ಅಟೆಂಪ್ಟ್ ಟು ಮರ್ಡರ್ ಕೇಸ್ ಹಾಕಿದ್ರೆ ಏನು ಅಚ್ಚರಿ ಪಡಬೇಕಾಗಿಲ್ಲ. ಸಂಸತ್ತಿನ ಒಳಭಾಗದಲ್ಲಿ ಆಗಿದೆಯೋ ಹೊರಭಾಗದಲ್ಲಿ ಆಗಿದೆಯೋ ಅನ್ನೋದ್ರ ಕುರಿತಾಗಿ ಸ್ಪಷ್ಟನೆ ಬರಬೇಕಾಗಿದೆ. ಇದೆಲ್ಲದಕ್ಕೂ ಫೂಟೇಜ್ಗಳಿರುತ್ತೆ, ಸಿ ಸಿ ಟಿ ವಿ ಫೂಟೇಜ್ಗಳಿರುತ್ತೆ. ಇದ್ರ ಕುರಿತಾಗಿ ನಾವು ಪೂರ್ವಾಗ್ರಹ ಪೀಡಿತರಾಗಿ ಮಾತನಾಡಬೇಕಾದ ಅಗತ್ಯ ಇಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿಯ ಸಂಸದ ಬಿದ್ದದ್ದು ನಿಜ, ಆತನಿಗೆ ಗಾಯ ಆಗಿರೋದು ನಿಜ, ರಾಹುಲ್ ಗಾಂಧಿ ಇದನ್ನು ಒಪ್ಪಿಕೊಂಡಿರುವುದು ನಿಜ. ಇದೆಲ್ಲವೂ ಏನನ್ನು ತೋರಿಸತ್ತೆ ಪ್ರೈಮಾ ಫಸೈ ಅಂತಂದರೆ, ರಾಹುಲ್ ಗಾಂಧಿ ಈಗ ದಾಳಿ ಮಾಡಿ ಆದರೂ ಆಕ್ರಮಣಕಾರಿ ರೀತಿಯಾಗಿ ಆದರೂ ನಾವು ಆಡಳಿತಾರೂಢ ಪಕ್ಷವನ್ನು ಮಣಿಸಬೇಕು ಅನ್ನುವಂಥ ಸ್ಥಿತಿಗೆ, ಸರ್ಕಾರವನ್ನು ಮಣಿಸಬೇಕು ಅನ್ನುವಂಥ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಈ ಮಧ್ಯೆ ಇನ್ನೊಂದು ಬೆಳವಣಿಗೆ ನಡೀತೆ. ಮಲ್ಲಿಕಾರ್ಜುನ ಮುತ್ಯ ನಿಲ್ಲಲಿಕ್ಕಾಗದೆ ಕುಸಿದು ಕೂತರು ಅನ್ನುವಂಥದ್ದು. ಅವರ ಮಂಡಿಯ ಆಪರೇಷನ್ ಆಗಿದೆ ಅಂತ ಅವರದೇ ಪಕ್ಷದವ್ರು ಹೇಳಿದ್ರು ಇವತ್ತು. ಹೇಳಿ ಪ್ರಿಯಾಂಕಾ ವಾಡ್ರಾ ಎಲ್ಲ ನೆಲದ ಮೇಲೆ ಕೂತ್ಕೊಂಡ್ರು, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂತ್ಕೊಳ್ಳಿಕ್ಕಾಗಲಿಲ್ಲ, ಅವ್ರಿಗೆ ಕಾಲು ಮಂಡಿ ಆಪರೇಷನ್ ಆಗಿದೆ, ಆದ್ದರಿಂದ ನಿಂತೇ ಇದ್ರು, ಹಿಂದಿಂದ ಯಾರೋ ತಳ್ಳಿದ್ರು, ತಳ್ಳಿದ್ರಿಂದ ಕೂತ್ರು ಅವರು, ಬಿದ್ರು ಅಂತ. ಜನಜಂಗುಳಿಲಿ ತಳ್ಳಾಟವನ್ನು ಶುರು ಮಾಡಿದ್ಯಾರು? ಯಾವುದೇ ಒಂದು ಆಡಳಿತ ಪಕ್ಷ ಸುರಳೀತವಾಗಿ ಸಂಸತ್ ಅಧಿವೇಶನ ನಡೀಲಿ ಅಂತ ಆಶಿಸತ್ತೆ, ಆ ಸಂಕಲ್ಪ ಮಾಡತ್ತೆ, ಅದಕ್ಕಾಗಿ ಬೇಕಾದಂಥ ತಯಾರಿಯನ್ನು ಮಾಡ್ಕೊಳ್ಳುತ್ತೆ. ಏಕೆಂದರೆ ಹಲವಾರು ವಿಧೇಯಕಗಳು ಪಾಸ್ ಆಗಬೇಕಾಗಿರುತ್ತೆ, ಹಲವಾರು ವಿಷಯಗಳ ಚರ್ಚೆ ಆಗಬೇಕಾಗಿರುತ್ತೆ, ಜೊತೆಗೆ ಪರಿಣಾಮಕಾರಿಯಾಗಿ ಸರ್ಕಾರ ನಡೆಸಿದ್ದೆ ಅನ್ನುವಂಥ ಸಾರ್ಥಕ್ಯ ಅದಕ್ಕೆ ಬೇಕಾಗತ್ತೆ. ಅದು ಗಲಾಟೆ ಆಗಲಿ, ಅರಾಜಕತೆ ಆಗಲಿ, ಕೋಲಾಹಲ ಆಗಲಿ ಅಂತ ನಿರೀಕ್ಷೆಯನ್ನು ಮಾಡೋದಿಲ್ಲ. ಆದರೆ ವಿಪಕ್ಷದ ಯಾವಾಗಲೂ ಅಜೆಂಡಾ ಏನಿರುತ್ತೆ, ಯಾರೇ ವಿಪಕ್ಷದಲ್ಲಿರಲಿ, ಸಂಸತ್ ಅಧಿವೇಶನ ಸರಿಯಾಗಿ ನಡಿಬಾರ್ದು, ಇವರ ಅಜೆಂಡಾ ಏನಿದೆ ಪಾಸ್ ಆಗಬಾರ್ದು, ಏಕಪಕ್ಷೀಯವಾಗಿ ಇವರು ಮಾಡಿದ್ದಾರೆ ಅನ್ನುವಂಥ ಗುರುತರವಾದ ಆರೋಪ ಅವ್ರ ಮೇಲೆ ಬರಬೇಕು ಅಂತ ಯಾವಾಗಲೂ ವಿಪಕ್ಷದವರು ಲೆಕ್ಕಾಚಾರ ಹಾಕ್ತಾರೆ. ಈ ಬಾರಿ ಅದು ಅತ್ಯಂತ ಉಚ್ಛ್ರಾಯ ಸ್ಥಿತಿಗೆ ತಲುಪಿಬಿಡುತ್ತೆ. ಯಾವ ಮಟ್ಟಿಗೆ ತಲುಪತ್ತೆ ಅಂದರೆ ಕೈ ಕೈ ಮಿಲಾಯಿಸುವ ಮಟ್ಟಿಗೆ ತಲುಪತ್ತೆ. ಯಾವುದೋ ಬಿಹಾರದ ವಿಧಾನಸಭೆಯಲ್ಲಿ ನಡೆದದ್ದು, ಬಂಗಾಳದ ವಿಧಾನಸಭೆಯಲ್ಲಿ ಹಿಂಸಾಚಾರದ ರಾಜಕಾರಣದಲ್ಲಿ ನಡೆದಿದ್ದು ನಡೆದಿದ್ರೆ ಏನೋ ಭಾಳ ದೊಡ್ಡ ವಿಚಾರ ಅಂತ ಅನಿಸ್ತಾ ಇರಲಿಲ್ಲ. ಆದರೆ ಯಾರು ಸಂವಿಧಾನದ ಬಗ್ಗೆ ಇವತ್ತು ಭಾಷಣವನ್ನು ಮಾಡ್ತಾ ಇದ್ದಾರೋ, ಯಾರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ನಾಮಸ್ಮರಣೆ ಮಾಡ್ತಾ ಇದ್ದಾರೋ ಅವರೇ ಕೈ ಕೈ ಮಿಲಾಯಿಸಿ ಹೊಡೆದಾಡಲಿಕ್ಕೆ ನಿಂತರೆ ಭಾರತ ದೇಶದ ಸಂವಿಧಾನವನ್ನು ರಕ್ಷಿಸುವವರು ಯಾರು ಅನ್ನೋದು ಪ್ರಶ್ನೆ. ಫೋಟೋ ಹಿಡ್ಕೊಳ್ಳುವ ಮೂಲಕ ಸಂವಿಧಾನದ ರಕ್ಷಣೆ ಆಗೋದಿಲ್ಲ. ಸಂಸದೀಯ ನಡವಳಿಕೆಯನ್ನ ಅನೂಚಾನವಾಗಿ ಪಾಲಿಸುವ ಮೂಲಕ ಸಂವಿಧಾನದ ರಕ್ಷಣೆ ಮಾಡಬೇಕು. ಏನಾಗತ್ತೆ ಈ ಪ್ರಕರಣದ ಕುರಿತು ಮತ್ತೆ ಮಾತಾಡ್ತೇನೆ. ಏಕೆಂದರೆ ಇದೇ ತಾನೇ ನಡೆದಂಥ ಘಟನೆ ನಡೆದ ತಕ್ಷಣ ಇದನ್ನು ರೆಕಾರ್ಡಿಂಗ್ ಮಾಡಿರುವುದರಿಂದ ಇದರ ಮಾಹಿತಿಯನ್ನು ತಮ್ಮೆದುರಿಗೆ ಇಡ್ತಾ ಇದ್ದೀನಿ. ಮುಂದುವರೆದ ಭಾಗವನ್ನು ಮತ್ತೆ ಹೇಳ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.